ರಾಮದುರ್ಗ ಪುರಸಭೆ ಸಭಾಭವನದಲ್ಲಿ ಸಂತೆ ಕರ ವಸೂಲಿ ಹರಾಜು ಪ್ರಕ್ರಿಯೆ ಜರುಗಿತು. ರಾಮದುರ್ಗ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಬದಿ ಕುಳಿತು ವ್ಯಾಪಾರ ಮಾಡುವವರಿಂದ ಸಂತೆ ಕರ ವಸೂಲಿಸುವುದು, ಸಂತೆ ಕರ ಹರಾಜು ಪ್ರಕ್ರಿಯೆ ರಾಮದುರ್ಗ ಪುರಸಭೆ ಸಭಾಭವನದಲ್ಲಿ ಜರುಗಿದ್ದು, ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷೆ ಸರಿತಾ ದೂತ್, ಸ್ಥಾಯಿ ಸಮಿತಿ ಚೇರ್ಮನ್ರಾದ ರಾಜು ಬೆಂಬಳಗಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ I K Gudadari, ಸುಮಾರು ಹತ್ತೊಂಬತ್ತು ಜನ ಗುತ್ತಿಗೆದಾರರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ಹಾಗೂ ಪುರಸಭೆ ಪ್ರತಿನಿಧಿಗಳು ಮತ್ತು ಪುರಸಭೆಯ ಸಿಬ್ಬಂದಿಗಳೊಂದಿಗೆ ಕೆಲ ಸಮಯ ಜಟಾಪಟಿ ಜರುಗಿತು. ತದನಂತರ ಬೀದಿ ಬದಿ ವ್ಯಾಪಾರಸ್ಥರು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಮಗೆ ಆಗುತ್ತಿರುವ ತೊಂದರೆಗಳನ್ನು ಹಾಗೂ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಮೌಖಿಕ ಮನವಿ ಮಾಡಿದರು. ತದನಂತರ ಮಾತನಾಡಿದ ಗುತ್ತಿಗೆದಾರರು ತಮಗೆ ಸೂಕ್ತ ಭದ್ರತೆ ಇಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡ್ಕೋಳ್ ಮಾತನಾಡಿ, ಗುತ್ತಿಗೆದಾರರು ಹಾಗೂ ಪುರಸಭೆಯವರು ಒಂದೇ ಮನೆಯವರು ಇದ್ದಂತೆ ಪ್ರತಿಯೊಬ್ಬರೂ ಒಬ್ಬರಿಗೊಬ್ಬರು ಸಹಕಾರ ನೀಡಿ ಕೆಲಸಗಳನ್ನು ಮಾಡೋಣ ಎಂದು ಹೇಳಿದರು. ಕೊನೆಗೆ ಹರಾಜು ಪ್ರಕ್ರಿಯೆಯನ್ನು ಪುರಸಭೆ ಮುಖ್ಯಾಧಿಕಾರಿಗಳಾದಂಥ I K Gudadari ಅವರು ನಡೆಸಿದರು.
ನೀವು ನೀರಿನಂದ್ರಿ, ನೀವು ವಾಶ್ರೂಮ್ ಅಂದ್ರಿ, ಎರಡಕ್ಕೂ ರೆಡಿನ. ನಾವು ನಾವು ನಾಳೆ ನಾಳೆ ಮಾಡಿಸ್ತೀವಿ. ನಮ್ಮಲ್ಲಿ ಐತೆ ಮಾಡಿಸುವಂತ ಪವರ್.
ಆಯ್ತಾ? ಹಂಗಂತ ಎಲ್ಲ ಕಡೆ ಕುಂಡ್ರಕ್ಕೆ ಅವಕಾಶ ಇಲ್ಲ. ಒಂದು ಒಂದು ನಿಮಿಷ ರೀ, ಪೂರ ನಾ ಹೇಳಿ ನಾ ಹೇಳ್ದ ತಿಳ್ಕೊಳ್ರಿ.
ಎಲ್ಲಿ ಅವ್ರು ಕುಂಡ್ರ ಸರ್, ಎಲ್ಲಿ ಕುಂಡ್ರಿ, ಎಲ್ಲಿಂದ ಎಲ್ಲಿ ನಿಮ್ದು ಹತ್ತು ಸರ್
ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಎಲ್ಲಿಗುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟು ನಾವು ಕೋಆರ್ಡಿನೇಟ್ ಮಾಡಿ ಹೇಳ್ತೀವಿ ನಿಮಗೆ. ಆ ಜಾಗ ಬಿಟ್ಟು ತಾವು ತಾವು ಎಲ್ಲಿ ಐತಿ ವಸೂಲಿ ಮಾಡ್ಬೋದು. ಇಷ್ಟು ನಿಮ್ಗೆ ಸೂಕ್ಷ್ಮ ಹೇಳ್ಬೋದು. ಅಷ್ಟು ಮಿಕ್ಕಿ ಗೆರೆ ಹಾಕಿ ಕೊಡೋದಂದ್ರೆ ಇದು ಗೆರೆ ಹಾಕಿ ಕೊಡೋಲ್ಲ, ಎಲ್ಲ ಕಡೆ ಜನ ಕುಂಡಿರ್ತಾರೆ, ಅಲ್ಲೇ ಕುಂತ ಅಂತ ಕೇಳಕ್ ಬರಲ್ಲ.
ಹಾ, ಅವ್ರೇ ಮಾಡೋದ್ರಿ ಪೊಲೀಸರು ಬಂದೇನ್ರಿ?
ಒಂದು ನಿಮಿಷ ಹೇಳ್ತೀನಿ ಕೇಳಿ ಇವ್ರೆ, ನಾ ಏನು ಹೇಳಕತ್ತೀನಿ ಕೇಳಿ,
ನೀವು ಬರೋದು ಸುಮ್ಮ ಸರ್ ಬರೋದು.
ಹೇಳ್ರಿ ಹೇಳ್ರಿ ಹೇಳ್ರಿ.
ನಾ ಹೇಳ್ದನ್ನ ಸ್ವಲ್ಪ ತಿಳ್ಕೊಳ್ರಿ. ಎಲ್ಲಿ ಡೆಸಿಗ್ನೇಟೆಡ್ ಪಾಯಿಂಟ್ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಲಾ ಆ್ಯಂಡ್ ಆರ್ಡರ್ ಎಲ್ಲಿ ಪ್ರಾಬ್ಲಮ್ ಆಕತ್ತಂತ ಅವ್ರು ಹೇಳ್ತಾರೆ. ನಿಮಗೆ ತೊಂದರೆ ಉಡ ಉದ್ದೇಶ ಕೊಡೋದಾಗಲಿ, ಜನರಿಗೆ ತೊಂದರೆ ಕೊಡೋ ಉದ್ದೇಶ ಆಗಲಿ ನಮ್ದಲ್ಲ.
ಹ್ಞೂ ರೀ,
ಎಲ್ಲಿ ಜನರಿಗೆ ಅನುಕೂಲ ಆಕೈತಿ, ಎಲ್ಲಿ ಅನಾನುಕೂಲ ಆಕೈತಿ ತಿಳಿಸ್ತಾರೆ ಅವರು.
ಹ್ಞೂ ರೀ,
ಅದನ್ನ ಜಾಗ ಬಿಟ್ಟು ತಾವು ಭಾಗವಹಿಸಿದ್ರೆ ಭಾಗವಹಿಸಿ, ಅವ್ರನ್ನೂ ಕರೆಸ್ತೀನಿ.
ಹ್ಞೂ ರೀ, ಹ್ಞೂ ರೀ,
ಅವರಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ ನಾವು ಹೇಳ್ಬೋದು.
ಹ್ಞೂ ರೀ,
ಇಷ್ಟು ಬಿಟ್ಟರೆ ಮತ್ತೆ ಬೇರೆ ಹೇಳಲಿಕ್ಕೆ ಆಗಲ್ಲ.
ಹ್ಞೂ ರೀ. ಈಗ ತಟ್ಟೆ ಒಂದು ಮಿನಿಟ್ ಅವ್ರು ಎಬ್ಬಸ್ತಾರ ಸರ್, ನಾವು ಎಬ್ಬಸ್ಬೇಡ ಅನ್ನಾಕ್ತೀವಿ ಪೊಲೀಸರಿಗೆ. ನಮ್ಗೆ ಯಾಕೆ ಬೈತಾರ ಅವ್ರು? ಅದನ್ನ ಬೇಕು ನಮ್ಗೆ ಮೊದಲ.
ಹಾ.
ಅವ್ರು ಬಂದಾಗ ಅದನ್ನ ಕೇಳಿ.
ನಮ್ಗೆ ಯಾಕೆ ಬೈತಾರ ಅದನ್ನ ಕರೆಸ್ತೀನಿ ಅವ್ರಿಲ್ಲ. ಇಲ್ಲೇ ಕರೆಸ್ ಜಾಗ ಮೇಲೆ ನೀವು ಇಲ್ಲ ಚೂಪ್ ಎಬ್ಬಸ್ಬೇಡ ಅಂತೀವಿ ಪೊಲೀಸರಿಗೆ.
ಏ ಅಣ್ಣ, ಹಿಂಗ ಹೇಳ್ತಿ. ಗಾಡ್ಯಾಗ ಮಾಲ್ ಹಾಕ್ರು ಏನೋ ಮಾಡುದ್ರಿ?
ಮುಂದ ಕಣ್ ಮುಂದೆ ಏನೇನ್ ಬೇಕಾದ್ರೆ ಕೇಳಿಲ್ಲ ಅವ್ರಿಗೆ ಹತ್ತು ಸಲ ಹೇಳಿದ್ರಿ.
ಯಾವ ಎಲ್ಲಿ ಮುನ್ಸಿಪಾಲ್ಟಿ ಎಲ್ಲಿ ಸರ್ ಇರ್ತಾರ? ಏನ್ ಬಾಯಿ ನಾಲಿಗೆ ಇಲ್ಲ ಅದ.
ಚೆನ್ನ ಪಾಟೀಲ ನಾವು ಯಾಕೆ ಎಬ್ಬಸತ್ತೀವಿ ಕೇಳ್ತೇನ್ರಿ ಅವ್ರಿಗೆ? ನಾವು ಅಧಿಕಾರಿ ಕೊಟ್ಟಿಲ್ಲ ಮಾಲಕ್, ನಾವು ಅವ್ರಿಗೆ ವಸೂಲ್ ಮಾಡಕ್ಕೆ ಬೀದಿ ಅವ್ರೇ ಕಬಸ್ತಾರೆ ಕೇಳಾಕ್ತೀವ?
ಊರಿನ ತಿಳಿಸ್ತಾನಲ್ಲ, ಊರಿನ ಎಬ್ಬಸವ ಅಲ್ಲಿಂದ ಕೆಳಗೆ ಒಟ್ಟ ದಿವಸಕ್ಕೆ
ಚಂದ್ರು ಸರ್ ಕರ್ದಿಲ್ಲ ಸರ್ ನೀವು?
ಸರ್, ಎರಡು ಪಾಯಿಂಟ್ ಯೋಗ್ಯ ಒಂದು ಪಾಯಿಂಟ್ ಐತೆ ಅವ್ರು.
ಚಂದ್ರು ಸರ್ ಕರ್ದಿಲ್ಲ ಒಮ್ಮೆ ಕರೆ.
ಕರ್ದಿಲ್ಲ ನಿಮ್ಗೆ. ಇಲ್ಲಿ ಕಡೆ ನ್ಯಾಯ
ಅಧ್ಯಕ್ಷರೇ ಅಧ್ಯಕ್ಷರೇ ನೋಡ್ರಿ, ದಯಮಾಡಿ ಕೈ ಮುಗಿದ್ವಿ, ನೀವು ಸಂತೆಕರ ಹಿಡಿದವ್ರ ರಕ್ಷಣೆ ಕೊಡ್ಬೇಕು, ನಿಮ್ ಜವಾಬ್ದಾರಿ.
ಅದೇ ತರ ಹಾಕತ್ತೀನಿ.
ಯಾಕಂದ್ರೆ ಇದ ನಿಮ್ಮ ಮೇಲೆ ನಂಬಿಕೆ ಮಾಡಿ ಕೋಆಪರೇಟ್ ಮಾಡಿ ಅವರು ಭಾಗವಹಿಸ್ತಾರೆ. ಅವ್ರು ಹಂಗೇನ್ ಭಾಗವಹಿಸಲ್ಲ. ನೀವು ಸಂತೆ ಹರಾಜ ಗೌರ್ಮೆಂಟ್ ಸರ್ಕಾರಿ ಹರಾಜು ತೆಗೆದ ಮೇಲೆ ಭಾಗವಹಿಸು. ನಾವು ಎರಡೂವರೆ ಸಾವಿರ ರೂಪಾಯಿ ಫಾರಂ ಫೀ ಮತ್ತು ಒಂದು ತಿಂಗಳ ಎಲ್ಲ ಭರ್ಣ ಮಾಡ್ಕೋತೀವಿ. ಮೂವತ್ತು ಲಕ್ಷ ರೂಪಾಯಿ ಆಗಲಿ, ಇಪ್ಪತ್ತು ಲಕ್ಷ ಆಗಲಿ, ಹತ್ತು ಲಕ್ಷ ಆಗಲಿ, ಐದು ಲಕ್ಷ ಆಗಲಿ ತುಂಬ್ಕೊಂಡ್ರು. ತುಂಬ್ಕೊಂಡ ಮೇಲೆ ಅವ್ರು ಹಿಡ್ದವ್ ರಕ್ಷಣೆ ಯಾರು ಕೊಡ್ಬೇಕ್ರಿ? ಅವ್ರು ಯಾರ ಕಡೆ ಅನಾಥ ಇದ್ರ ಹಿಡ್ದವ್ ರೊಕ್ಕ ತುಂಬ್ಕೊಂಡ್ಬಿಟ್ರಿ ನೀವು, ಆಮೇಲೆ ಅನಾಥ ಯಾಕ್ರಪ್ಪ ಅವ್ರಿಗೆ ಯಾಕೆ ಬೈತ್ರಿ? ಏನಿದ್ರು ನಮ್ಮ ಸಮಸ್ಯೆ ಬರ್ರಿ, ನಾವು ಮುನ್ಸಿಪಾಲ್ಟಿ ಸಂತೆಕರ ಹಿಡ್ದವ್ರನ್ನ ಕರೆದು ನಾವು ಹೇಳ್ತೀವಿ, ನೀವು ಬೈದ್ರದೆಲ್ಲ ಸಮಸ್ಯೆ ಆಕೈತಿ. ನಮ್ಗೆ ಬೈತಕ್ಕಂಥ ಯಾರಿಗೆ ರೈಟ್ಸ್ ಕೊಟ್ಟಾರ?
ಸರ, ಈಗ ಅವ್ರಿಗೆ ಪ್ಲೇಸ್ ಕೇಳ್ಕೊಡ್ರಿ. ಅವ್ರಿಗೆ ಒಪ್ಪಿಗೆ ಇದ್ರ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರ, ಇಲ್ಲಿಕಂದ್ರ ಅವ್ರು ಮುಂದುವರ್ಸೋಗ ಕುತೂಹಲ ಕುದಿಯಾಕತ್ತೈತ್ರಿ. ಈಗ ಹೇಳ್ರಿ, ಪಾಪ ಅವ್ರು ದುಡ್ಡು ಹಾಕಿರ್ತಾರ, ಅವ್ರಿಗೆ ನಾವು ತೊಂದ್ರೆ ಕೊಡೋದು ಬೇಡ. ಇಷ್ಟೆಲ್ಲ ಹೊಡೆದು ಹೇಳ್ತಾರ ಅಂದ್ರ ಅದನ್ನ ನಾವು ಮೊದಲು ಹೇಳಿ ಮುಂದಿನ ಕೆಲಸ ಮಾಡ್ಬೇಕ್ರಿ ಸರ್.
ಈಗ ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಆಪ್ಷನ್ ಹಾಕಿರಿ ಅವ್ರನ್ನ ಕರೆಸ್ತೀನಿ.
ಈ ಕರೆದ್ರ ಇಮಿಡಿಯೇಟ್ ಕರೀರಿಲ್ಲ, ನಮ್ ಕಣ್ ಮುಂದಾಗ ನಮ್ ಡೇಟಾವನ್ನು ತೋರಿಸ್ತೀನಿ.
ಏ, ನೀವು ಹೇಳ್ದಂಗೆ ಬರ್ತಾರೆ ಯಾರು?
ಇದ್ರ ಅವ್ರು
ಏ, ನೀವು ಹೇಳ್ದಂಗೆ ಮಾತಾಡ್ತಾರೆ, ಬರ್ತಾರೆ.
ಸರ, ಸಾಹೇಬ್ರು ಕರೆಸಿ ಅವ್ರ ಜೋಡಿ ಖುದ್ದಾಗಿ ಮಾತಾಡ್ತಾರ್ರಿ.
ಇಲ್ಲಿ ನೀವು ಲೆಟರ್ ಕೊಡ್ರಿ, ನಾವು ಅದೇ ಲೆಟರ್ ಕೊಡಿ ಸ್ಟೇಷನ್ಗೆ. ಅವ್ರು ವಾಪಸ್ ಲೆಟರ್.
ಅಂತ ಹೇಳ್ತೇನೆ ಸರ್.
ಯಾರ್ ಇರ್ತಲ್ರಿ ಅವ್ರನ್ನ ಕರ್ಕೋರಿ.
ಸರ್, ಇಲ್ಲ, ನಾ ಹೇಳೋದು ಇಷ್ಟೇ ಸರ್, ಲೀಲಾವು ನಡೀತದ. ಇವ್ರಿಗೆ ಪ್ರಾಬ್ಲಮ್ ಇರೋದೇನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ. ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ಕರೆಸ್ತೀನಿ ನಾನು. ಕರೆಸಿ ಎಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಕತಿ, ಯಾವ ಜಾಗ ಅಂತ ಹೇಳ್ತೇನೆ. ಆ ಜಾಗ ಬಿಟ್ಬಿಟ್ರೆ ಮುಗೀತು. ಮತ್ತೇನು ಅವ್ರು ಕರ್ಸ್ರಿ, ಇವ್ರು ಕರ್ಸ್ರಿ. ಏ, ನಾವು ಇದೀವಿ ಕಾನೂನು ಕ್ರಮ ತಗೊಳಕ್ಕೆ.
ಸರ ದರಗಳನ್ನು ನಿಗದಿ ಮಾಡ್ತೀವಿ.
ಹತ್ತು ಇಪ್ಪತ್ತು
ಆರು ಇಂಟು ನಾಲ್ಕು ಇಪ್ಪತ್ನಾಲ್ಕು ಚದರ ಅಡಿ ಒಳಗೆ ಇರುವಂತ ಕ್ಷೇತ್ರಕ್ಕೆ ಹದಿನೈದು ರೂಪಾಯಿ. ಆರು ಇಂಟು ನಾಲ್ಕು ಕ್ಷೇತ್ರಕ್ಕಿಂತ ಪ್ರತಿ ಇಪ್ಪತ್ನಾಲ್ಕು ಚದರ ಅಡಿಗಿಂತ ಜಾಸ್ತಿ ಏನು ಬರುತ್ತಲ್ರಿ, ಪ್ರತಿ ಇಪ್ಪತ್ನಾಲ್ಕು ಚದರ ಅಡಿಗೆ ದರ ಇಪ್ಪತ್ತು ರೂಪಾಯಿ ಇರುತ್ತೆ. ಇನ್ನು ಸಂಚಾರಿ ವಾಹನ ತಳ್ಳು ಗಾಡಿ ಒಳಗೆ ಏನು ವ್ಯಾಪಾರ ಮಾಡ್ತಿರ್ತಾರಲ್ರಿ, ಪ್ರತಿ ಗಾಡಿಗೆ ಇಪ್ಪತ್ತೈದು ರೂಪಾಯಿ. ಇವು ಮೂರು ಕ್ಯಾಟಗರಿ ಮಾಡಿ ನಾವು ಸಂತೆಕರ ದರ ಆಕರಣೆ ಮಾಡ್ತೀವಿ.
ಆಯ್ತ್ರಾ? ಇನ್ನೊಂದ ಈಗ ಇಪ್ಪತ್ತು ಇಪ್ಪತ್ತೈದು ಮಾಡ್ರಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಡೀತಾರೆ. ಇಪ್ಪತ್ತು ಇಪ್ಪತ್ತೈದು ಮಾಡ್ರಿ. ಓಕೆ ರೀ ಸರ್. ಈಗ ಈಚೆ ಕಡೆ ಖುಲ್ಲಾ ಐತಿ ಈಗ ಜಾಗ. ಫಾರ್ ಎಕ್ಸಾಂಪಲ್ ನಾಲ್ಕು ಪುಟ್ಟಿ ಹಚ್ಚಿಟ್ಕೊಂಡ್ ಕುಂತ್ರ ಅವ್ರ.
ಅದೇ ಜಾಗದ ಅಳತೆ ಮೇಲೆ ಎಷ್ಟು ಇದನ್ ಮಾಡ್ತಾರಲ್ರಿ.
ಪ್ರತಿಯೊಂದಕ್ಕೂ ಅಳತೆ ಮಾಡಿ ಕೊಡುದ್ರಿ.
ಹಾ, ಅಳತೆ ಮಾಡಿ ನೀವು ಆಕರಣೆ ಮಾಡ್ಕೊಡು.
ಹೌದ್ರಿ? ಅಳತೆ ನೀವು ಹಾಕಿ ಕೊಡ್ತೀರಿ?
ನಾವ್ ಹಾಕಿ ಕೊಡುದಿಲ್ಲ, ವ್ಯಾಪಾರಸ್ಥರು ಏನ್ ಕೊಟ್ಟಿರ್ತಾರಲ್ರಿ ಅದನ್ನ ಹಾಕಿ.
ಮತ್ತೆ ಹೆಂಗ ಅಳತೆ ಮಾಡೋದ್ರಿ ನಾವು? ಹೆಂಗ ಕುಸ್ತೇ ಹೆಂಗ್ ಮಾತಾಡ್ತೀವಿ? ಈಗ ಅಳತೆ ಹೆಂಗ್ ಅಂತ ನಾವ್ ಮಾಡೋದ್ರಿ? ಈಗ ಹಂಗ ಮಾತಾಡಿದ್ರ ನಮ್ ಸಲೀಮ ಬರ್ತಾನ, ಏ ಇಲ್ಲ ಅಮ್ಮನ ಇದು ಮೂವತ್ತ ಐತೆ, ಉದಾಹರಣೆ ಹೇಳ್ತಿದ್ದಾನೆ, ಮೂವತ್ತೈತೆ ನಲ್ವತ್ತು ರೂಪಾಯಿ ಕೊಡಂತಾನ.
ಈಗ ನೋಡ್ರಿ, ವ್ಯಾಪಾರ ಒಂದೇ ಐದು ನಿಮಿಷ
ನಾ ಮೂವತ್ತು ರೂಪಾಯಿ ಇಪ್ಪತ್ತು ಅಂತೀವಿ. ಅದಕ್ಕೆ ನಮ್ಗೆ ಗುದ್ದಾಡ್ತಾರ ಮತ್ತೆ ಹೇಳ್ರಿ ನೀವು.
ಇವ್ರೆ, ಒಂದ್ ನಿಮಿಷ ಇವ್ರು ಹೇಳ್ತಿ ಕೇಳಿ ಇವ್ರೆ,
ಒಂದ್ ಸಿಂಪಲ್ ರೀ.
ಹಾ ಹೇಳ್ರಿ ಸರ್.
ಇದು ಇರುವುದೇ ಸಂತೆ ವ್ಯಾಪಾರ, ಬೀದಿ ಬದಿ ವ್ಯಾಪಾರ ನಿಮಗೆ ಅಳತೆಗೆ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಇತ್ತಂದ್ರ ನಿಮ್ದು ಕಮಿಟಿ ಅದ.
ಹೌದು. ಹಾಂ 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 ಹಾಂ
ಹಾ, ಆ ಕಮಿಟಿಯಾಗ ನಿರ್ಣಯ ಮಾಡ್ರಿ. ಅಲ್ಲಿ ಏನ್ ಇಂಪ್ಲಿಮೆಂಟ್ ಮಾಡೋನು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಅವ್ರು ಮಾಡಿಸ್ತಾರೆ.
ಹಂಗ್ರೆ ಹಂಗಾರ ಅಲ್ಲಿ ತನ ನಾವು ಕರೆದವ್ರಿಗೆ ರೊಕ್ಕ ಕೊಡೋಣ್ರಿ ಏನ್ ಬ್ಯಾಡ?
ಈಗ ಏನ್ ಫಿಕ್ಸ್ ಮಾಡಿರ್ತದ ಅದು ಇರ್ತೈತಿ.
ಎಷ್ಟು ಇಷ್ಟ ರೀ?
ಹೌದು,
ಆದ್ರೆ ಒಂದ್ರಿ ನೀರಿನ ವ್ಯವಸ್ಥೆ ಒಳ್ಳೆ ಆಗ್ಬೇಕ್ರಿ ಸರ. ನಾವ್ ಈಗ ಮತ್ತೊಮ್ಮೆ ಮನಿ ಮಾಡಿ ಇನ್ನೊಮ್ಮೆ ಮನಿ ಮಾಡಿ ಇನ್ನೊಮ್ಮೆ ಹೇಳ್ತೀರಿ ಸರ, ಒಂದ್ ಸೆಕೆಂಡ್ ಇನ್ನೊಮ್ಮೆ ಹೇಳ್ತೀವಿ.
ಈಗ ಆಲ್ರೆಡಿ ಹೇಳಿನಿ ಅದನ್ನ. ಈಗ ಅದನ್ನ ಆಲ್ರೆಡಿ ಹೇಳಿನಿ.
ನೀರಿನ ವ್ಯವಸ್ಥೆ ಆಗ್ಬೇಕ್ರಿ. ಆಮ್ಯಾಗ ಅಲ್ಲಿ ಒಂದಕ್ಕೆ ಒಯ್ದು ದೊಡ್ಡ ಸಮಸ್ಯೆ ಐತ್ರಿ ಬೀದಿ ವ್ಯಾಪಾರಸ್ಥರಿಗೆ, ಅದು ಆಗ್ಬೇಕ್ರಿ. ಆಮ್ಯಾಗ ಇವು ಆಮ್ಯಾಗ ನೀರ್ ಕುಡಿದಕ್ಕ ದನ ಕರೆದು ಮೊದಲ್ರಿ. ನಾವ್ ಮಾಲ್ ತಿನ್ನೋ ಸಂಬಂಧ ದನ ಹೊಡಿದು ಬಂದ್ ವ್ಯಾಪಾರಸ್ಥರ ಮ್ಯಾಗ ಬೀಳುದು, ವ್ಯಾಪಾರಸ್ಥರ ನಮ್ಗೆ ಕೂಡ ಸಮಸ್ಯೆ ಆಕಾವ. ನಾವ್ ಟೆಂಡರ್ ಕೊಡ್ತೀವಿ, ಇವ್ರು ತಗೋತಾರ ಹೋಗ್ತಾರ, ನಮಗೇನ್ ಗ್ಯಾರಂಟಿ? ಮಾಲ್ ಹೋಗತ್ತನ್ನೋ ಸಂಕಟ ನಾವ್ ದನ ಹೊಡಿತೀವಿ. ದನ ಹೊಡ್ಯಾನ ನಿಮ್ ಮ್ಯಾಗ ಬಂದ್ ಬೀಳಣ, ನಿಮ್ ಕೂಡ ಇದ್ದಾರ ಬಂದ್ ಜಗಳಕ್ ನಿಂದಿರ್ತಾರ, ಅವ್ರ ಕುಡಿ ಬಡ್ದಾಡುನು ಏನ್ ಇವ್ರ ಕುಡಿ ಬಡ್ದಾಡುನು ಹೇಳೋಣ್ರಿ. ಇನ್ನೊಮ್ಮೆ ಎರಡ್ ಸಲ ಚಂದನ ಇದ ಎರಡ್ ಸಲ ಚಂದನ ಇದ್ರ ಬಗ್ಗೆ ಸಮಸ್ಯೆ, ಇದ್ರ ಬಗ್ಗೆ ಎಷ್ಟು ಸಲ ಸಮಸ್ಯೆ ಆಗೈತ್ರಿ ನಮ್ಗೆ ಗೊತ್ತೈತಿ.
ಇಲ್ಲ, ಹೇಳ್ತೇವೆ.
ಯಾವಾಗ ಆಕ್ಷನ್ ಮಾಡ್ರಿ ನೀವು? ಯಾರಿಗ್ ಮಾಡುದಿಲ್ಲ. ಯಾವಾಗ ಮಾಡ್ರಿ ಹೇಳ್ರಿ ನನಗೆ.
ಎರಡು ಮೂರು ಸರ ತಡಿ ಸರ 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 ನಾಳೆ ನಾಳೆ ಆ ನೀರಿನ ಸಮಸ್ಯೆ ಬಗೆಹರಿಸ್ಬಿಡ್ರಿ.
ಹಾ, ಅದನ್ನ ಹೇಳ್ತೀವಿ ನಾವು. ದನದು ನೀರಿದು ಒಂದು ಕೈ
ನಾಳೆ ನಾಳೆ
ಇದ್ದಿದ್
ನಾನು ಪ್ಲಸ್ ಹೇಳಿದ್ರೆ ಅಲ್ಲಿ ಸಣ್ಣನವ್ರ ಪ್ಲಸ್ ಹೇಳಿದ್ರಲ್ಲ, ಅಲ್ಲಿ ರೆಡಿ ಮಾಡ್ರಿ.
ನೀರಿನ ಮಾತ್ರ.
ಮತ್ತ ಅವ್ರು ನಮಗ್ ರೊಕ್ಕ ಕೊಡ್ತಾರಂದ್ರ ಅವ್ರು ನಾವು ಸಹಕಾರ ಕೊಡ್ಬೇಕು.
ಇಲ್ಲ ಅಂದ್ರೆ ಎಲ್ಲಿ ಹೋಗುದು ಅರ್ಥ